ಅವನ್ ಯಾರೋ ಒಬ್ಬ ಹಾಕಿದ್ನಲ್ಲ ಜಗದೀಶ ಅನ್ನೋನು, ಅವ್ನಿಗೆ ಹಿಂದಿನ ಹೆಸರು ಹೇಳ್ಬಾರ್ದು, ಯಾಕೆಂದ್ರೆ ಬೇರೆ ವೃತ್ತಿ ಪರವಾಗಿರೋ ಅಂತವ್ರಿಗೆ ಕೆಟ್ಟ ಹೆಸರು. ಅವ್ನ್ ಹೇಳ್ತಾನೆ ಎಂಟ್ ಗಾಡಿ ಇದೆ ಸರ್. ನೋಡಿ ಸರ್, ಈಗ ನೀವು ಇಲ್ಲಿ ಗಾಡಿ ನೋಡ್ತಾ ಇರ್ಬೋದು, ಹಿಂದೆ ಟಾಪ್ ಹರಿದೋಗೈತೆ ಅಂತ ಒಂದು ಇದಾಕಿದಿರಿ, ಏನ ಅಡ್ವರ್ಟೈಸ್ಮೆಂಟ್ ಟಾಪ್ ಹಾಕಿದಿರಿ. ನಾವ್ ಇದು ಮುಗಿದ್ಮೇಲೆ ನಾವ್ ಎಫ್ ಸಿಗೆ ಹೋಗ್ಬೇಕು ಅಂದಾಗ ಗಾಡಿಗೆ ಈ ರೀತಿ ಟಾಪ್ ಹಾಕ್ತೀರಿ.
ಹೇಳೆ ಮೂರ್ ಗಾಡಿ ತೋರಿಸ್ಲಿ, ಒಂದೇ ಒಂದೇ ಡಾಕ್ಯುಮೆಂಟ್ಸ್ ಅಲ್ಲಿ ಮೂರ್ ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ.
ಖಂಡಿತ ಸರ್, ಮೂರ್ ಗಾಡಿ ತೋರಿಸ್ಲಿ ನಮ್ಗೆ ಸಾಕು, ಇಲ್ಲ ಎರಡ್ ಗಾಡಿ ತೋರಿಸ್ಲಿ ನೋಡೋಣ
ನಂಬರ್ ಪ್ಲೇಟ್ ಇಂದ ಎಂಟು ಹತ್ತು ಗಾಡಿಗಳನ್ನ ಓಡಿಸ್ತಾ ಇದಾರಲ್ಲ, ಯಾಕೆ
ಸರ್. ಇದು ಖಂಡಿತ ಅಪ್ಪಟ ಸುಳ್ಳು. ಈ ವಿಚಾರವಾಗಿ ನಾನು ಹೇಳ್ತೀನಿ, ಅವನ್ ಯಾರೋ ಒಬ್ಬ ಹಾಕಿದ್ನಲ್ಲ ಜಗದೀಶ ಅನ್ನೋನು, ಅವ್ನಿಗೆ ಹಿಂದಿನ ಹೆಸರು ಹೇಳ್ಬಾರ್ದು, ಯಾಕೆಂದ್ರೆ ಬೇರೆ ವೃತ್ತಿ ಪರವಾಗಿರೋ ಅಂತವ್ರಿಗೆ ಕೆಟ್ಟ ಹೆಸರು. ಅವನ ಹೆಸರು ಹೇಳ್ಕೊಡ್ದು ಅವ್ನ್ ಹೇಳ್ತಾನೆ ಎಂಟ್ ಗಾಡಿ ಇದೆ ಸರ್. ನೋಡಿ ಸರ್, ಈಗ ನೀವು ಇಲ್ಲಿ ಗಾಡಿ ನೋಡ್ತಾ ಇರ್ಬೋದು, ಹಿಂದೆ ಈ ಗಾಡಿ ನಾವ್ ಹಾಕಿರೋ ಅಂತದ್ದು ಟಾಪ್ ಹರಿದೋಗೈತೆ ಅಂತ ಒಂದು ಇದಾಕಿದಿರಿ, ಏನ ಅಡ್ವರ್ಟೈಸ್ಮೆಂಟ್ ಟಾಪ್ ಹಾಕಿದಿರಿ. ನಾವ್ ಇದು ಮುಗಿದ್ಮೇಲೆ ನಾವು ಎಫ್ ಸಿಗೆ ಹೋಗ್ಬೇಕು ಅಂದಾಗ ಗಾಡಿಗೆ ಈ ರೀತಿ ಟಾಪ್ ಹಾಕ್ತೀರಿ, ಅಥವಾ ಗ್ಲಾಸ್ ಮೇಲೆ ನಾವು ಸ್ಟಿಕ್ಕರಿಂಗ್ ಹಾಕಿಸ್ತಾ ಇರ್ತೀರಿ. ಅವ್ನು ಒಂದೇ ಗಾಡಿನ ನೀವು ಹಿಂದೆ ಬಾರು ಬಾರ್ ನೋಡಿರ್ಬೇಕು, ಹಿಂದೆಗಡೆ ಎಲ್ಲ ಆರೆಂಜ್ ಕಲರ್ ಇದೆ. ಆ ಡ್ರೈವರ್ ಐದು ವರ್ಷ ಆಗಿದೆ ಗಾಡಿ ತಗೊಂಡು, ಯಾಕೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡ್ರು, ಅವನ ಹೆಸರು ಟ್ರಾನ್ಸ್ಫರ್ ಆಗಿದೆ ಆಗ್ಲೇ. ಅವ್ನ ಐದು ವರ್ಷದಿಂದ ತಗೊಂಡಂತ ಸಂದರ್ಭದಲ್ಲಿ ಆ ಗಾಡಿ ಇದ್ದಿದ್ದು ಹಂಗೆ. ಆ ಗಾಡಿನ ಅವ್ರು ಬಂದ್ಮೇಲೆ ಅವ್ರಿಗೆ ಮನ್ಸೋ ಇಚ್ಛೆ ಹೆಂಗೆ ಇಷ್ಟ ಬರುತ್ತೆ, ಗ್ಲಾಸ್ಗೆ ಫಿಲಮ್ ಹೀರೋ ಫೋಟೋ ಹಾಕ್ಸೋದಾಗಿರ್ಬೋದು, ಮತ್ತೆ ಟಾಪ್ ಚೇಂಜ್ ಮಾಡಿಸೋದಾಗಿರ್ಬೋದು, ಗಾಡಿನ ಪೇಂಟ್ ಮಾಡ್ಸೋದಾಗಿರ್ಬೋದು ಮಾಡಿದಾನೆ. ಯಾವುದೇ ಕಾರಣಕ್ಕೂ ಎಂಟು ಗಾಡಿ ಅಲ್ಲ ಸರ್, ಅದು ಒಂದೇ ಗಾಡಿ. ಆ ವ್ಯಕ್ತಿ ಇರೋದು ಸಹ ನಮ್ ಜೊತೆಲೇ ಇದ್ದಾರೆ, ಶಿವಣ್ಣ ಅಂತ ಹೇಳ್ಬಿಟ್ಟು. ಇದು ಅವನೇನ್ ಹಾಕಿದಾನೆ ಅಂದ್ರೆ ಸುಮ್ನೆ ಜನಗಳನ್ನ ಆ ಒಂದು ಆಟೋ ಡ್ರೈವರ್ ಕೆಟ್ಟವ್ರು ಅಂತ ತೋರ್ಸೋದಕ್ಕೋಸ್ಕರ ಅವ್ನ್ ಜಗ ಅನ್ನೋನ್ ಮಾಡಿರೋ ವಿಚಾರ ಸರ್.
ಯಾಕೆ ಯಾಕೆ ಮಾಡ್ತಾ ಇದಾರೆ ಅಂತ?
ಸರ್ ಅವನು ರ್ಯಾಪಿಡೋ ವಿಚಾರವಾಗಿ ಒಂದ್ಸಲ ಧ್ವನಿ ಎತ್ತದ, ಯಾಕೆಂದ್ರೆ ರ್ಯಾಪಿಡೋ ವಿರುದ್ಧವಾಗಿ ನಮ್ ಜೊತೆ ಬಂದು ಯಾವಾಗ್ಲೂ ಒಂದ್ಸಲ ಹೋರಾಟ ಮಾಡಿದ, ನಮ್ಮನ್ನ ಆ, ಮಿತ್ರ ಸಂಘಟನೆಯವ್ರ ಜೊತೆ ಬಂದು ಹೋರಾಟ ಮಾಡಿದ್ದ. ಆ ಸಂದರ್ಭ ಅವನು ಬೆಲೆ ಸಿಕ್ಕಿಲ್ಲ, ಮರ್ಯಾದೆ ಸಿಗ್ಲಿಲ್ಲ. ಯಾಕೆಂದ್ರೆ ನಮ್ ಚಾಲಕರು ಎಲ್ಲಾರನ್ನೂ ಒಪ್ಕೊಳಲ್ಲ ಸರ್. ನಮ್ ಚಾಲಕರು ಚಾಲಕರು ಪರವಾಗಿರೋ ಅಂತವ್ರನ್ನ ಮಾತ್ರ ಒಪ್ಕೊಂತಾರೆ. ಇವನು ಬಂದಲ್ಲಿ ಬೇಳೆ ಬೇಯಿಸ್ಕೊಳಕ್ ಬಂದ, ನಮ್ ಚಾಲಕರು ಬಿಡ್ಲಿಲ್ಲ. ಅದೊಂದು ಸಿಟ್ಟಿತ್ತು ಅವನಿಗೆ. ಆ ಸಿಟ್ಟನ್ನ ಹೆಂಗಪ್ಪ ತೀರ್ಸ್ಕೊಳೋದು ಅಂತ ಬೈಕ್ ಟ್ಯಾಕ್ಸಿ ನಿಂತಾಗ ಬಂದು ಬೈಕ್ ಟ್ಯಾಕ್ಸಿ ಪರವಾಗಿ ಯಾವಾಗ ಮಾತಾಡ್ದಾಗ ಚಾಲಕರು ವಿರೋಧ ಬಿದ್ರು. ಹೆಂಗ್ ಮಾತಾಡ್ತೀಯ ನೀನು, ಯಾವ ರೀತಿ ಮಾತಾಡ್ತೀಯ ಅಂದಾಗ ಆಗ ಅವನ ರಿಯಾಕ್ಷನ್ ಹೆಂಗಿತ್ತು ಅಂದ್ರೆ, ಏನೋ ನಾವು ಅವ್ರ ಮನೆ ಕೆಲ್ಸದ ಹಾಳು ಅನ್ನೋ ಲೆಕ್ಕಾಚಾರದಲ್ಲಿ ರಿಯಾಕ್ಷನ್ ಕೊಟ್ಟ. ಅದಕ್ಕೆ ಇವತ್ತು ನೋಡಿ ನಾವು ಅವನ್ನ ಕೊಟ್ಟ ಹೋಗೋ ಬರೋ ಅಂತ ಮಾತಾಡ್ತಾ ಇದೀವಿ. ಇಲ್ಲ ಅಂದ್ರೆ ಅವರು ಇವರು ಅಂತ ಬಂದಿರೋದು. ಅವ್ನು ಯಾವಾಗ ಆಟೋ ಚಾಲಕನ ವಿರೋಧ ಮಾಡ್ಕೊಂಡ ಆಗ್ಲಿಂದ ಅವನಿಗೆ ಏಕವಚನನೇ ಬೆಸ್ಟ್ ಅಂತ.
ಸರ್, ಈಗ ಎಂಟು ಗಾಡಿ ಅಂತ ಹೇಳಿದ್ರು. ಬೈ ಚಾನ್ಸ್ ಯಾವ್ದಾದ್ರು ಆರ್ ಟಿ ಒದಲ್ಲಿ ಎಂಟು ಗಾಡಿಗಳು ಇದ್ದಿದ್ಯಾ, ಇಲ್ಲ ಓನ್ಲಿ ಬರೀ ಪಿಕ್ಚರ್ ಮಾತ್ರ ಇದು ಇದೆ ಇದೆ ಅಂತ ಹೇಳ್ತಾ ಇದ್ದಾರೆ?
ಹ್ಮ್ ಸರ್ ಖಂಡಿತವಾಗಿ ಆರ್ ಟಿ ಓದಲ್ಲಿ ನಾನು ಒಂದು ವಿಚಾರ ಹೇಳ್ತೀನಿ ನೋಡಿ ಸರ್. ಐದ್ ಐದು ವರ್ಷದ ಹಿಂದೆ ಗಾಡಿ ಅಂದ್ರೆ ಅವ್ರಿಗೆ ವರ್ಷಕ್ಕೊಂದ್ಸಲ ಎಫ್ ಸಿ ಇರುತ್ತೆ ಸರ್. ಎಫ್ ಸಿಗೆ ಹೋದಾಗ ವೆರಿಫಿಕೇಶನ್ ಮಾಡ್ದಲ್ಲ ಎಫ್ ಸಿ ಮಾಡಲ್ಲ ಸರ್. ಗಾಡಿ ಎಲ್ಲೆಲ್ಲಿ ಓಡಿದೆ, ಎಲ್ಲೆಲ್ಲಿ ಟ್ರಾಫಿಕ್ ಫೈನ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಈಗ ಮೂರು ವರ್ಷದ ಹಿಂದ್ಗಡೆ ಟ್ರಾಫಿಕ್ ಫೈನ್ ಕ್ಲಿಯರ್ ಮಾಡಿದ್ರೆ ಮಾತ್ರ ಎಫ್ ಸಿ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಗೊತ್ತಾಗೋದು ಗಾಡಿ. ಇವತ್ತು ಚಾರ್ಸಿ ನಂಬರ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಎಫ್ ಸಿ ಮಾಡಲ್ಲ ಸರ್. ಚಾರ್ಸಿ ನಂಬರ್ ನೋಡ್ಬಿಟ್ಟೆ ಎಫ್ ಸಿ ಮಾಡೋದು. ಇವನ್ ಯಾರೋ ಅನ್ಎಜುಕೇಟೆಡ್ ಬಡತದು ಅನ್ಸುತ್ತಿದ್ದು. ಯಾಕೆಂದ್ರೆ ಇವನು ಲಾ ಓದಿದೀನಿ ಅಂತಾನೆ, ಲಾದಲ್ಲಿ ಏನೈತೆ ಅನ್ನೋದು ಗೊತ್ತಿಲ್ವಾ, ಎಫ್ ಸಿ ಹೆಂಗ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ವಾ ಇವನ್ಗೆ, ಆರ್ ಟಿ ಒ ಹೆಂಗ್ ನಡ್ಕೊಳತ್ತೆ ಅನ್ನೋದು ಗೊತ್ತಿಲ್ವಾ? ಒಂಥರ ಹುಚ್ಚಾಡ್ದಂಗ್ ಆಡ್ತಾನೆ ಸರ್. ಇವ್ನ್ ಇವ್ನ್ ಮೆಂಟ್ಲಿಂದಾನೆ ಸುಮಾರು ಜನ ಚಾಲಕರು ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ ನಿಯತ್ತಾಗಿ ದುಡಿಯೋ ಅಂತವ್ರಿಗೂ ತೊಂದರೆ ಆಗ್ತಾ ಇದೆ. ಮೊನ್ನೆ ಯಾವ್ದೋ ಒಂದು ವಿಡಿಯೋ ಪೋಸ್ಟ್ ಮಾಡಿದಾನೆ, ಡಿಸ್ಪ್ಲೇ ಇರ್ಬೇಕು ಅಂತ. ಅವ್ನು ಕಾನೂನು ಗೊತ್ತಿದ್ರೆ ಕೇಂದ್ರ ಸರ್ಕಾರ ಪೊಲೀಸ್ ಅವ್ರು ಡಿಸ್ಪ್ಲೇ ಹಾಕ್ಬೇಕು. ಖಂಡಿತವಾಗಿ ಇದು ಆರ್ ಟಿ ಒ ಸಂಬಂಧಪಟ್ಟಿರೋಂಥದ್ದು. ಡಿಸ್ಪ್ಲೇ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದಕ್ಕೆ ಇನ್ನೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಡಿಸ್ಪ್ಲೇ ಇರಲೇಬೇಕು ಅನ್ನೋದಕ್ಕೆ ಯಾವ್ದು ಕ್ಲಾರಿಫಿಕೇಶನ್ ಇಲ್ಲ. ನಮ್ಮ ಸೇಫ್ಟಿಗೆ, ನಮ್ಮ ಹಿಂದೆ ಕೂರುವಂತ ಪ್ರಯಾಣಿಕರ ಸೇಫ್ಟಿಗೋಸ್ಕರ ನಾವು ಅದನ್ನ ಮಾಡಿಸ್ಕೊಳ್ಳೋಂಥದ್ದು. ಈಗ ಡಿಸ್ಪ್ಲೇ ಕಾರ್ಡ್ ಮಾಡಿಸ್ಕೊಡೋದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೂ ಆ ಸಾರಿಗೆ ಸಂಸ್ಥೆಗೂ ಸಂಬಂಧ ಬರಲ್ಲ. ಇದು ನಮ್ಗೆ ಅರ್ಥ ಮಾಡ್ಕೊಳ ತಲೆ ಇಲ್ಲ ಅನ್ಸುತ್ತೆ ಸರ್.
ಎಲ್ಲೂ ಗಾಡಿ ಒಂದೇ ನಂಬರ್ ಗಾಡಿಗಳು ಯಾವುದೇ ಪೊಲೀಸ್ ಆಗಲಿ ಮತ್ತೆ ಯಾವ ಆರ್ ಟಿ ಸೀಸ್ ಮಾಡಿಲ್ಲ.
ಸರ್ ಯಾವ್ದಾನ ಆ ಥರ ದಾಖಲೆ ಇದ್ರೆ ತೋರಿಸ್ಲಿ ಸರ್. ಅವನೇನ್ ಮಾಡಿದಾನೆ ಗೊತ್ತಾ, ಈ ಟ್ರಾಫಿಕ್ ಫೈನ್ಸ್ ರೂಲ್ಸ್ ಬರುತ್ತೆ ಗೊತ್ತಾ, ಅದ್ರಲ್ಲಿ ಇಮೇಜಸ್ ತಗೊಂಡು ಹಾಕಿರ್ಬೋದು ಅವನು. ಅದ್ ಬಿಟ್ರೆ ಯಾವುದೇ ಕಾರಣಕ್ಕೂ ಆ ಗಾಡಿ ಒಂದೇ ತರದ ಗಾಡಿ ಇದುವರೆಗೂ ಬೆಂಗಳೂರಲ್ಲಿ ಈ ತರ ಪ್ರಕರಣ ಎಲ್ಲೂ ದಾಖಲಾಗಿಲ್ಲ. ಏನೋ ಯಾರೋ ಫ್ರಾಡ್ ಮಾಡೋರು ಅಥವಾ ಕಳ್ತನ ಮಾಡೋರು ಯಾರೋ ಒಂದ್ ಗಾಡಿನ ಎರಡು ಹಾಕೊಂಡಿರ್ಬೋದು. ಹಾಗಾಗಿ ಎಂಟು ಒಂಬತ್ತು ಗಾಡಿಗೆಲ್ಲ ಇದು ಸುಳ್ಳು ಮಾಹಿತಿ ಸರ್,
ಮೊನ್ನೆ ಅವರು ಏನ್ ಮಾಡಿ ಆರೋಪ ಮಾಡಿದ್ರೆ ಸುಳ್ಳು ಅಂತ ಹೇಳ್ತಾ ಇದ್ದೀರಾ.
ಅಪ್ಪಟ ಸುಳ್ಳು. ನಾನು ಚಾಲಕನ ಕರ್ಕೊಂಬಂದು ಅದೇ ವಿಡಿಯೋದಲ್ಲಿ ತೋರಿಸಿದೀನಿ. ಚಾಲಕನ ಕರ್ಕೊಂಬಂದು ಆ ದಾಖಲಾತಿಗಳು ಸಮೇತ ಇಟ್ಟಿದ್ದೀನಿ. ಎಲ್ಲಿ ಫೈನಾನ್ಸ್ ಇತ್ತು, ಗಾಡಿ ಯಾವ ಶೋರೂಮ್ ಇಂದ ತಗೊಂಡ್ರು, ಅವಾಗಿಂದ ಎಲ್ಲಿ ಫೈನಾನ್ಸ್ ಆಗಿದೆ, ಇವನ್ ಕಟ್ಕೊಂಬಂದು ಯಾವಾಗ ಅದನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ ಚಾಲಕ, ಇದನ್ನೆಲ್ಲ ಇಟ್ಟಿದ್ದೀನಿ ಸರ್. ಅವ್ನು ಹೇಳ್ತಾ ಇರೋದು ಅಪ್ಪಟ ಸುಳ್ಳು.
ಸರ್, ಇಷ್ಟೆಲ್ಲ ಇಷ್ಟೆಲ್ಲ ಕೇಳ್ತಿರಲ್ವಾ?
ಈಗ ಆಟೋ
ಇವತ್ತಿನ ಜನ್ರೇಷನ್ ಅಲ್ಲಿ, ಇವತ್ತು ಟೆಕ್ನಾಲಜಿಲಿ ಯಾವ್ಯಾವ ತರ ಮಾಡ್ಬೋದು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಯಾಕೆಂದ್ರೆ ಇವೆಲ್ಲ ಎಜುಕೇಟೆಡ್ಗಳು, ನಾವು ಎಜುಕೇಟೆಡ್ ಅಲ್ಲ. ಈಗ ಅವ್ರು ಹೇಳಿದಾರಲ್ವ ಎಂಟು ಗಾಡಿ ಐತೆ ಅಂತ, ಅಟ್ಲೀಸ್ಟ್ ಮೂರ್ ಗಾಡಿ ತೋರ್ಸಕ್ ಹೇಳಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪೂರ್ತಿ ಇರ್ತೀನಿ ನಾನು.
ಇದು ಹೌದು.
ಹೇಳಿ ಮೂರ್ ಗಾಡಿ ತೋರಿಸ್ಲಿ, ಒಂದೇ ಒಂದೇ ಡಾಕ್ಯುಮೆಂಟ್ಸ್ ಅಲ್ಲಿ ಮೂರ್ ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ.
ಖಂಡಿತ ಸರ್, ಮೂರ್ ಗಾಡಿ ತೋರಿಸ್ಲಿ ನಮ್ಗೆ ಸಾಕು, ಇಲ್ಲ ಎರಡ್ ಗಾಡಿ ತೋರಿಸ್ಲಿ ನೋಡೋಣ.
ಯಾಕೆಂದ್ರೆ ನಾನು ಮೂವತ್ತು ವರ್ಷ ಡ್ರೈವರ್, ನಾನು ನಿನ್ನೆ ಮೊನ್ನೆ ಡ್ರೈವರ್ ಅಲ್ಲ. ಟೆಕ್ನಾಲಜಿಲಿ ಏನ್ ಬೇಕಾದ್ರೂ ಮಾಡ್ಬೋದು. ಬರೀ ಟೆಕ್ನಾ ಅವ್ರು ಬರೀ ಫೋಟೋ ಮಾತ್ರ ತೋರಿಸ್ತಾರೆ. ಅವ್ರ ತಾಕತ್ ಅನ್ನೋದೇನಾರ ಇದ್ರೆ ಬರೀ ಮೂರ್ ಗಾಡಿ ತೋರಿಸ್ಲಿ, ಅರ್ಧ ಮೀಸೆ ಬೋಳ್ಸ್ಕೊಂಡು ಜೀವನ ಪರ್ಯಂತ ಇರ್ತೀನಿ ನಾನು.
ಸರ್, ಈಗ ಆಟೋದಲ್ಲಿ
ಇಲ್ಲೇನ್ ಗೊತ್ತಾ ಸರ್, ಕೆಲವು ಮೀಡಿಯಾಗಳು, ಕೆಲವು ಎಲ್ಲಾರ್ಗು ಹೇಳಲ್ಲ, ಕೆಲವು ಮೀಡಿಯಾಗಳು ಜನರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಏನಂದ್ರೆ ಇಲ್ಲಿ ಅಗ್ರಿಕೇಟರ್ ಕಂಪ್ನಿಗಳು ಚಾಲಕರನ್ನ ಕುರಿ ಮಾಡೋದ್ರಿಂದ, ಇಲ್ಲಿ ಬೈಕ್ ಟ್ಯಾಕ್ಸಿ ನಿಂತಿರೋದ್ರಿಂದ ಏನ್ ಮಾಡ್ತಾ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಅಮೌಂಟ್ ನ ತೋರಿಸ್ತಾ ಇದಾರೆ ಅವರು, ತಗೋ ಕೊಡ್ತಾ ಇರೋದು ಅವರು. ಇಲ್ಲಿ ಯಾರು ಚಾಲಕರು ನಮ್ಗೆ ಇಷ್ಟು ಕೊಡಿ ಅಂತ ಕೇಳ್ತಿಲ್ಲ. ಈಸ್ಕೊಳ್ಳೋ ಜಾಗಗಳೇ ಬೇರೆ ಇದೆ. ತಾಕತ್ತಿದ್ರೆ ಆ ಜಾಗದಲ್ಲಿ ಹೋಗಿ ಇವ್ರು ವಿಡಿಯೋ ಮಾಡ್ಲಿ, ವಿಡಿಯೋ ಮಾಡಿ ಅವರು ಅದನ್ನ ಸೋಷಿಯಲ್ ಮೀಡಿಯಾಕ್ಕೆ ತರಲಿ, ಅವಾಗ ನಾವು ಒಪ್ಕೋತೀವಿ. ನೀವು ಯಾವ್ದೋ ರೋಡಲ್ಲಿ ಪಾಪ ಅಮಾಯಕ ಅವ್ನು ಏನೋ ಸುಮ್ಮನೆ ಇರ್ತಾನೆ, ಅವ್ನು ಯಾವ್ದೋ ಟೆನ್ಷನ್ ಅಲ್ಲಿ ಇರ್ತಾನೆ, ನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿರ್ತಾನೆ, ಅದನ್ನ ಹಾಕೊಂಡು ನೋಡಿ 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 ಅಂತ ಅರ್ಧ ಗಂಟೆ ಅದನ್ನೇ ಕುಯ್ದು ಮಾಡಿಸ್ತಾರೆ. ಅದಲ್ಲ ಸರ್, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಜಾಗಗಳು ಹೇಳ್ತೀನಿ, ಬೇಕಾದ್ರೆ ಓಪನ್ ಆಗಿ ಹೇಳ್ತೀನಿ, ಆ ಜಾಗಗಳಲ್ಲಿ ಹೋಗಿ ಮಾಡಿ ವಿಡಿಯೋನ.
ಇಲ್ಲಿ ಏನಾಗಿದೆ ಗೊತ್ತಾ ಸರ್, ಅಣ್ಣ ಒಂದ್ ನಿಮಿಷ. ಇಲ್ಲಿ ಏನಾಗಿದೆ ಗೊತ್ತಾ, ಕಳ್ಳರು ಬರೋ ಅಂತ ಸಮಯ ಆರ್ ಟಿ ಒ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅವ್ರು ಕಳ್ಳರು ಬರೋದು ಯಾವಾಗ ಗೊತ್ತಾ, ಈ ಆಟ್ ನಮ್ಮಲ್ಲೇ ಈ ದೋಚ್ಕೊಂಡ್ ತಿನ್ನೋರು ಯಾವಾಗ ಬರ್ತಾರೆ ಗೊತ್ತಾ, ಬೆಳಗ್ಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಬರ್ತಾರೆ ಮುಖ್ಯವಾದ ಸ್ಥಳಗಳಲ್ಲಿ. ಅವ್ರು ಹೊಡೆಯೋದೇ ಬೆಳಗ್ಗೆ ಎಂಟು ಗಂಟೆ ಗಂಟೆ ಅಷ್ಟೇ ಬಾಡಿಗೆ, ಬಸ್ ಬಾಡಿಗೆ, ಬಸ್ ಬರುತ್ತೆ ಟ್ರೈನ್ ಬರುತ್ತೆ, ಈ ಬಾಡಿಗೆ ನೋಡ್ಕೊಂತಾರೆ. ಬೆಳಗ್ಗೆನೆ ಹೋಗಿ ಯಾವ್ದಾನ ಒಳ್ಳೆ ಜನಬೀಡ ಪ್ರದೇಶ ಪ್ರದೇಶದಲ್ಲಿ ಹೋದ್ರೆ ಲಗೇಜ್ ಇಟ್ಕೊಂಬರೋರ್ನ ಲಗೇಜ್ನ ಕಿತ್ಕೊಂಡೋಗಿ ಗಾಡಿಲಿ ಇಟ್ಕೊಂಡು ಹೋಗೋ ಜಾಗಕ್ಕೆ ಎಷ್ಟು ಹೇಳ್ತಾರೆ ಗೊತ್ತಾ, ಇಲ್ಲ ಅಂದ್ರೆ ಸಾವಿರ ರೂಪಾಯಿ ಹೇಳ್ತಾರೆ. ಅಂತ ಕಳ್ಳರು ಹಿಡಿತಾ ಇಲ್ಲ. ಇವತ್ತು ಪ್ರಾಮಾಣಿಕವಾಗಿ ದುಡಿತಾರ ಅಂತವ್ರು ಬೆಳಗ್ಗೆ ಎದ್ದು ರೆಡಿಯಾಗಿ ಗಾಡಿ ಕ್ಲೀನ್ ಮಾಡ್ಕೊಂಡು ಮಕ್ಳನ್ನ ಸ್ಕೂಲ್ ಬಿಟ್ಟು ಅಥವಾ ಹೆಂಡ್ತಿನ ಕೆಲ್ಸಕ್ ಬಿಟ್ಬಿಟ್ಟು ರೋಡ್ ಬರ್ತೀರಿ ನ್ಯಾಯಕ್ಕೆ ದುಡಿಯೋಣ ಅಂತ ಅಂತವ್ರನ್ನ ಆರ್ ಟಿ ಓದವ್ರು ಹಿಡಿತಾ ಇದಾರೆ. ದಯವಿಟ್ಟು ಆರ್ ಟಿ ಓದವ್ರು ನಾನು ಮನವಿ ಮಾಡೋದು, ಬೆಳಗ್ಗೆ ಟೈಮಲ್ಲಿ ಎಲ್ಲೆಲ್ಲಿ ಬೆಂಗಳೂರಿಗೆ ಬೇರೆ ರಾಜ್ಯಗಳಿಂದ ಬೇರೆ ಜಿಲ್ಲೆಯಿಂದ ಬಂದು ಇಳಿತಾರಲ್ಲ ಜನಗಳು, ಆ ಜಾಗದಲ್ಲಿ ಹೋಗಿ ಒಂದ್ಸಲ ವಿಚಾರಣೆ ಮಾಡಿ, ಇಲ್ಲ ಸ್ಟಿಂಗ್ ಆಪರೇಷನ್ ಮಾಡಿ, ಎಲ್ಲಿ ಕಳ್ಳರಿದ್ದಾರೆ ಅನ್ನೋದು ತಿಳಿಯುತ್ತೆ. ದಯವಿಟ್ಟು ಈ ಸ್ವಾಭಿಮಾನದಿಂದ ದುಡಿತಾರ ಅಂತ ಚಾಲಕರ ಮೇಲೆ ದಯವಿಟ್ಟು ಈ ಒಂದು ನಿಮ್ಮ ಶಸ್ತ್ರಾಸ್ತ್ರ ಪ್ರಯೋಗ ಅನ್ನೋದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಒಂದು ವೇಳೆ ಇದು ಒಂದು bike taxi ban ಮಾಡಿದ್ದು ಕೆಲವು ಆಟೋ ಡ್ರೈವರ್ಗೆ ಮುಳ್ಳಾಯ್ತಾ?
ಹಾ ಸರ್, ಖಂಡಿತ ಮುಳ್ಳಂತೂ ಯಾವುದೇ ಕಾರಣಕ್ಕೂ ಮುಳ್ಳಾಗಿಲ್ಲ ಸರ್. ಒಂದ್ ವಿಚಾರದಲ್ಲಿ ಏನು ಅಂದ್ರೆ, ಖಂಡಿತವಾಗಿ ನಮ್ಮ ದುಡಿಮೆನ ಏನ್ ಕಳೀತಿದ್ರು, ನಮ್ ದುಡಿಮೆನ ಏನ್ ಕಿತ್ಕೊಂತ ಇದ್ರು, ನಮ್ ದುಡಿಮೆ ಆಗ್ತಾ ಇದೆ. ಆದ್ರೆ ಸಾರ್ವಜನಿಕರ ದೃಷ್ಟಿಯಲ್ಲಿ ನಮ್ಮನ್ನ ಕೆಟ್ಟವ್ರು ಮಾಡ್ತಾ ಇದ್ದಾರೆ. ಇವತ್ತು ಅದ್ ನಿಲ್ಸಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಯಾವ ತರ ತೊಂದರೆ ಆಗ್ತದೆ ಅಂದ್ರೆ, ಸುಮಾರು ಜನ ಡೈಲಿ ಕಮಿಟ್ಮೆಂಟ್ ಇದ್ರು ಪಾಪ. ಬೈಕ್ ಟ್ಯಾಕ್ಸಿ ಮಾಡೋ ಅಂತವ್ರು ಅವ್ರು ಬೇರೆ ದಾರಿಗಳಿತ್ತು, ಏನೋ ಸ್ವಿಗ್ಗಿ ಝೊಮ್ಯಾಟೊ ಇದೆಲ್ಲ ಇತ್ತು. ಆದ್ರೂ ಅವರು ಡೈಲಿ ಕಮಿಟ್ಮೆಂಟ್ ಡೈಲಿ ದುಡ್ಡು ನೋಡಿದ್ರೆ ಇವತ್ತು ಆಟೋ ಡಿಪಾರ್ಟ್ಮೆಂಟ್ ಬರ್ತಾ ಇದ್ದಾರೆ. ಗಾಡಿಗಳನ್ನ ನಿಲ್ಸ್ಬಿಟ್ಟು ಆಟೋ ಡಿಪಾರ್ಟ್ಮೆಂಟ್ ಬರ್ತಾರೆ. ನಮ್ ದುಡಿಮೆ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು, ಬರ್ಲಿ, ಕಾನೂನಾತ್ಮಕವಾಗಿ ಯಾವ ರೀತಿ ಬಂದ್ರು ನಾವು ಅವ್ರನ್ನ welcome ಮಾಡ್ಕೊಳೋದಕ್ಕೆ ಸಿದ್ಧ ಸರ್.
ಇದು ನಿಮ್ಮ ಆಟೋದ ವಿಚಾರದಲ್ಲಿ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈವಾಡ ಏನಾದ್ರು ಇರ್ಬೋದು ಅನಿಸುತ್ತೆ ನಿಮಗೆ, ಯಾಕಂದ್ರೆ ಈ ರೀತಿ ರೈಡ್ಗಳು ಮತ್ತೊಂದು ಮಾಡ್ತಿರೋದ್ರಿಂದ ನಿಮ್ಗೆ ಅನಿಸ್ತಿದೆ ಅಂತ.
ಸರ್ ಖಂಡಿತ ಇಲ್ಲ, ದೊಡ್ಡವ್ರ ಕೈವಾಡ ಇದೆಯೋ ಅನ್ನೋದು ಗೊತ್ತಿಲ್ಲ, ಆದ್ರೆ ಸರ್ಕಾರ ಇದನ್ನ ಕಡಿವಾಣ ಹಾಕ್ಬೋದಿತ್ತು. ಯಾವ ರೀತಿ ಅಂದ್ರೆ, ಈಗ ಏನು ನಮ್ಗೆ ರ್ಯಾಪಿಡ್ ಅನ್ನೋದು ಮಹಾಮಾರಿ ಇತ್ತು, ಇದನ್ನ ಯಾವ ರೀತಿ ತೊಲಗಿಸಿದ್ರು ಅದೇ ರೀತಿಲಿ ನಮ್ಮನ್ನ ನಮ್ಮನ್ನ ಹಿಡಿಯೋ ಬದಲು ಅಗ್ರಿಗೇಟರ್ ಸಂಸ್ಥೆಗಳನ್ನ ಹಿಡಿದು ಅವ್ರಿಗೊಂದು ನೋಟಿಸು ಇಲ್ಲ ಕ್ರಿಮಿನಲ್ ಕೇಸ್ಗಳನ್ನ ಅವ್ರು ಮೊಕದ್ದಮೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರು ಕಾನೂನ ವಿರೋಧ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ಲಿ, ಸರ್ಕಾರ ಮುಂದೆ ನಿಂತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ತಂದು ರೋಡ್ ನಿಲ್ಲಿಸ್ಲಿ. ಅದನ್ನ ಬಿಟ್ಟು ಡ್ಯೂಟಿ ಕೊಡೋದು ಅವ್ರೇನೆ, ದುಡ್ಡು ತೋರ್ಸೋದು ಅವ್ರೇನೆ, ಹಿಡಿಯೋದು ನಮ್ಮನ್ ಮಾತ್ರ. ಯಾಕಿದು ಏನಿದು? ನಾವ್ ಹೇಳಿದಿರಿ ಯಾರು ಮೀಟರ್ ಹಾಕಲ್ಲ, ಡಾಕ್ಯುಮೆಂಟ್ಸ್ ಯಾರು ಮಾಡಿ, ಅಪ್ಲಿಕೇಶನ್ ಕೊಟ್ಟಿರೋರು ಯಾರು? ಸರ್ಕಾರ ಅಪ್ಲಿಕೇಶನ್ ಕೊಟ್ಟಿದೆ. ಲೀ ಎಷ್ಟೋ ಜನ ಇವತ್ತು ಕೋಟ್ಯಾಂತರ ಜನಕ್ಕೆ ಅದ್ರ ಬಗ್ಗೆ ಗೊತ್ತು. ಇದು ಇಲ್ಲಿಗಲ್ ಅಂತ ಹೇಳಿದಾಗ ಸರ್ಕಾರದವ್ರೇನು ಕ್ರಮ ತಾಣ್ಬೇಕಿತ್ತು. ಇವತ್ತು ಇಷ್ಟುದ್ದ ಇಷ್ಟೊಂದು ಫ್ರೀ ಆಗಿ ಬಿಟ್ಬಿಟ್ಟು ಇವತ್ತು ಬಂದ್ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗೆ ನಮ್ಮ ಮೇಲೆ ಬ್ರಹ್ಮಾಸ್ತ್ರ ತೋರ್ಸೋದು ಅಷ್ಟೊಂದು ಚಂದ ಅಲ್ಲ ಅನ್ಸುತ್ತೆ ಸರ್.
ಫೈನಲ್ ಆಗಿ ನಿಮ್ಮ ಆಟೋ ಡ್ರೈವರ್ಸ್ಗಳಿಗೆ ಏನು ನೀವು ಒಂದು ಅಶೂರ್ ಕೊಡ್ತೀರಾ?
ಸರ್ ಖಂಡಿತವಾಗಿ ನೋಡಿ, ಆಟೋ ಚಾಲಕರು ಅಂದ್ರೆ ಎಪ್ಪತ್ತು ವರ್ಷದ ಇತಿಹಾಸ ಉಳ್ಳಂತ ಚಾಲಕ ವೃತ್ತಿ. ಇದನ್ನ ಉಳಿಸ್ಕೊಂಬೇಕಾರೋದು ನಮ್ಮ ಧರ್ಮ. ಮೊದ್ಲು ನಾವು ಬದಲಾಗ್ಬೇಕು. ಯಾಕೆಂದ್ರೆ ಯಾರೋ ಒಬ್ಬ ಕಳ್ಳ ಸುಳ್ಳ ಅಂತ ಹೇಳಿದ್ರೆ ಇಡೀ ವರ್ಗ ಕಳ್ಳ ಸುಳ್ಳ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಸಾರ್ವಜನಿಕರು ಗೌರವ ಕೊಡ ಅಂತದನ್ನ ಕಲೀರಿ, ಮೀಟರ್ ಸೇವೆನ ಕೊಡ ಅಂತದನ್ನ ಕಲೀರಿ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಕಂಪ್ಲೇಂಟ್ ಮಾಡೋದೇ ಇದು ಮೀಟರ್ ಹಾಕಲ್ಲ ಅಂತ. ದಯವಿಟ್ಟು ಮೀಟರ್ ಹಾಕಿ. ಯಾಕೆಂದ್ರೆ ಎಷ್ಟೋ ಟೈಮಲ್ಲಿ ಓಲಾ ಊಬರ್ ಈ ಅಗ್ರಿಗೇಟರ್ ಸಂಸ್ಥೆಗಳು ಕಡಿಮೆ ಕೊಡುವಾಗ ನೀವೇ ಗಲಾಟೆ ಮಾಡ್ತಿದ್ರ, ಅವ್ರು ಕಡಿಮೆ ಕೊಡ್ತಾ ಇದಾರೆ ನಮ್ಗೆ ಮೀಟರ್ ದುಡ್ಡು ಕೊಡ್ಲಿ ಸಾಕು ಅಂತ. ಇವತ್ತು ಕಸ್ಟಮರ್ಗಳು ಬಂದಾಗ ಕಸ್ಟಮರ್ಗಳಿಗೆ ಅರಿವು ಮಾಡಿಸ್ಕೊಡಿ. ಹಾಗೆ ಸಾರ್ವಜನಿಕರಲ್ಲೂ ನಂದೊಂದು ಮನವಿ ಸರ್, ದಯವಿಟ್ಟು ನೀವು ಗಾಡಿಗೆ ಬಂದು ಗಾಡಿ ಕೇಳಿದಾಗ ಹತ್ಬಿಟ್ಟು ಮೀಟರ್ ಹಾಕಿನಿ ಸರ್, ಎಷ್ಟು ಅಂತ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ಎಲ್ರು ಎಷ್ಟು ಅಂದಾಗ ಆಸೆ ಬಿದ್ದು ಕೇಳೋ ಅಂತ ಸಹಜ. ಹಾಗಾಗಿ ಮೀಟರ್ ಇದೆ, ಸರ್ಕಾರ ಮೀಟರ್ ಕೊಟ್ಟಿದೆ, ದಯವಿಟ್ಟು ಮೀಟರ್ ಕಂಡು ದುಡಿಮೆ ಮಾಡಿ ಅಂತ ಎಲ್ಲ ನಮ್ಮ ಚಾಲಕರಲ್ಲಿ ಕೇಳ್ತೀನಿ. ಹಾಗೆ ಸಾರ್ವಜನಿಕರಲ್ಲೂ ಸ್ವಲ್ಪ ಬದಲಾವಣೆ ಆಗ್ಬೇಕು. ಯಾಕೆಂದ್ರೆ ನೀವು ರೋಡ್ಗೆ ಬಂದು ಒಂದ್ಸಲ ಕೈ ಹಾಕಿ, ಈಗೇನೋ ಬಹಳ ಹಿಂದೆ ಇತ್ತು, ಯಾರು ನಿಲ್ಲಿಸಿಲ್ಲ ಮಾಡ್ತಿಲ್ಲ ಅಂತ. ಇವತ್ತು ಸಾರಿಗೆ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ತುಂಬಾ ಬುದ್ಧಿ ಕಲಿಸ್ತಾ ಇದೆ ಎಲ್ಲಾರ್ಗು. ನೀವು ಬಂದು ಒಂದ್ಸಲ ರೋಡ್ ಕೈ ಹಾಕಿ, ಅವ್ರು ಬಂದಿಲ್ವಾ ನಿಮ್ ಕೈಲಿ ಮೊಬೈಲ್ ಇರುತ್ತೆ ಆಂಡ್ರಾಯ್ಡ್, ಒಂದ್ಸಲ ಒಂದ್ ಫೋಟೋ ತೆಗ್ದಾಗ ಗಾಡಿ ಮೇಲೆ ಕೇಸ್ ಮಾಡಿ, ನಾಳೆ ದಿನ ಅವ್ನ್ ಮೀಟರ್ ಹಾಕಂತ ಕೆಲಸ ಮಾಡ್ತಾನೆ.